ನಮಸ್ಕಾರ karnataka ಜನತೆಗೆ. ದಾವಣಗೆರೆಯಲ್ಲಿ ಟಿ ಎಚ್ ಒ ಆಫೀಸ್ ಎದುರಿಗೆ ಪೆಂಡಲ್ ಹಾಕೊಂಡು ಜನ ಘೋಷಣೆ ಕೂಕೆ ಅಂತ ಮಹಾತ್ಮ ಗಾಂಧೀಜಿ ಫೋಟೋ ಪೂಜೆ ಮಾಡಿ ಇಷ್ಟೆಲ್ಲ ಜನ ಏನಕ್ಕೆ ಸೇರ್ಯಾರ ಅಂತ ಕುತೂಹಲ ನಿಮ್ಗೆ ಇರಬೇಕಲ್ಲ. ನನಗೂ ಆ ಕುತೂಹಲ ಇದೆ. ಬನ್ನಿ ಅವ್ರ ಜೊತೆ ಮಾತಾಡೋಣ. ಅವರ ಸಮಸ್ಯೆಗಳು ಹೇಳ್ಕೊಂತ ಇದ್ದಾರೆ. ಒಬ್ಬ ನರ್ಸ್ ಕೂಡ ಆತ್ಮಹತ್ಯೆಗೆ ಪ್ರಯತ್ನ ಮಾಡಿದ್ರಂತೆ. ಯಾ ಯಾವ ಉದ್ದೇಶಕ್ಕೋಸ್ಕರ ಯಾರು ಕಿರುಕುಳ ಮಾಡಿದ್ರು ಅನ್ನೋದನ್ನ ಅವ್ರ ಬಾಯಲ್ಲೇ ಕೇಳೋಣ. ಇಷ್ಟೆಲ್ಲ ಜನ ಇದ್ದು ಇಷ್ಟೆಲ್ಲ ನಾವು ಸಾಮ್ ಸಾಮಾನ್ಯ ಜನರು ಕೂಡ ಇದ್ದೀವಿ. ಒಬ್ಬ ಮಹಿಳೆ ಅಳ್ತಾ ಇರೋದನ್ನ ಅವರ ಅವರೇ ಸಂಭ ಸಂಭ ಸಂಭವಿಸ್ತಿದ್ದಾರೆ. ಬಟ್ ನಾವೆಲ್ಲ ಏನು ಮಾಡ್ತಿದ್ದೀವಿ ಸಾರ್ವಜನಿಕರು, ಅವ್ರ ಕಡೆಯಿಂದ ಸಹಾಯ ತಗೊಳೋದು ಅಷ್ಟೇ ನಮ್ಮ ಕೆಲಸನ, ಅವ್ರಿಗೆ ಸಹಕಾರ ನೀಡೋದಿಲ್ವಾ? ಯಾಕೆ ನಾವು ಕಣ್ಣಿದ್ದು ಕುರುಡಾದ್ರ ಅಥವಾ ಕಿವಿದ್ದು ಕಿವುಡರಾದ್ರ? ಯಾಕೆ ನಮ್ಮ ಸ್ವಾರ್ಥತೆ ಬಿಟ್ಟು ಮಹಿಳೆಯರನ್ನ ರಕ್ಷಣೆ ಮಾಡಿ ಅವ್ರ ಕಡೆಯಿಂದ ಗೌರ್ಮೆಂಟ್ ಕೆಲಸ ಅದಿ ಗೌರ್ಮೆಂಟಿನಲ್ಲಿ ವರ್ಕ್ ಮಾಡೋಂಥ ಮಹಿಳೆಯರಿರ್ಬೋದು, ಪುರುಷರಿರ್ಬೋದು, ಅವ್ರ ಅವರು ಸರ್ಕಾರಿ ಕೆಲಸ ಅಂದರೆ ನಮ್ಮ ಕೆಲಸ ಅಂದರೆ ಸಾರ್ವಜನಿಕರ ಕೆಲಸ. ಅದು ಸರ್ಕಾರಿ ಕೆಲಸ ಅಂದರೆ ಬೇರೆ ಯಾರ ಕೆಲಸ ಮಾಡೋಕ್ಕೂ ಅವ್ರು ಬಂದಿಲ್ಲ. ಆ ನಮ್ಮ ಸಾರ್ವಜನಿಕರ ಕೆಲಸವನ್ನು ಮಾಡೋಕೆ ಬಂದಿದ್ದಾರೆ. ಅವ್ರ ಕಡೆಯಿಂದ ನಾವು ಕೆಲಸನ ತಗೋಬೇಕು. ನಮ್ಮ ಒಂದು ತೆರಿಗೆಯಿಂದನೇ ಅವ್ರಿಗೆ ಸಂಬಳ ಹೋಗೋದ್ರಿಂದ ಅವ್ರನ್ನ ಕೇಳೋಣ, ಅವ್ರಿಗೇನು ಬೇಕು ಅನ್ನೋದು ಬೇಡ.
ನನ್ನ ಹೆಸರು ರೇಖಾ ಅಂತ. ನಾನು ಅಣಜಿ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಹದಿಮೂರು ವರ್ಷಗಳ ಕಾಲದಿಂದನೂ ನಾನು ಅಲ್ಲೇ ಕೇಂದ್ರ ಸ್ಥಾನದಲ್ಲಿ ಇದ್ಕೊಂಡೇ ಡ್ಯೂಟಿ ಮಾಡ್ತಾ ಇದ್ದೀನಿ. ನಾನು ಈ ಥರ ಮಾಡಿದಾಗ ನಾನು ಕಳೆದ ಆರು ತಿಂಗಳ ಹಿಂದೆ ನಾನು ಎಲ್ ಎಚ್ ವಿ ಟ್ರೈನಿಂಗ್ ಹೋಗಿದ್ದೆ. ಎಲ್ ಎಚ್ ವಿ ಟ್ರೈನಿಂಗ್ ಹೋದ್ಮೇಲೆ ಆ ಪಿ ಎಚ್ ಸಿಗೆ ಕಾಂಟ್ರಾಕ್ಟ್ ಬೇಸಿಕ್ ಮೇಲೆ ಛಾಯಾಮಣಿಯನ್ನು ಶುಶ್ರೂಷಕಿ ಅಲ್ಲಿಗೆ ಜಾಯಿನ್ ಆಗ್ತಾಳೆ ಮೇಡಮ್. ಅವಳು ಮಾರ್ಚ್ ತಿಂಗಳಲ್ಲಿ ಬರ್ತಾಳೆ. ನಂತರ ನಂದು ಟ್ರೈನಿಂಗು ನಾನು ಫೆಬ್ರವರಿಗೆ ಇಪ್ಪತ್ತೆಂಟಕ್ಕೆ ನಾನು ರಿಲೀವ್ ಆದಳು. ಸೆಪ್ಟೆಂಬರ್ ಬಂದು ಜಾಯಿನ್ ಆದೆ ಅಣಜಿಯ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ.
ಹಾಂ ಮೇಡಮ್. ಹಾಂ ಮೇಡಮ್.
ಛಾಯಾಮಣಿ ಆಲ್ರೆಡಿ ಅವಾಗ ಅಲ್ಲಿ ವರ್ಕ್ ಮಾಡ್ತಾಯಿದ್ಲು.
ಹಾಂ ಮೇಡಮ್.
ಬಂದ ನಂತರ ಅದೇ ರೀತಿ ನಾನು ಎಲ್ಲ ವರ್ಕರ್ ಥರ ಯಾವ ಥರ ಇದ್ನೋ ಅವ್ರ ಹತ್ರನೂ ಅದೇ ಥರ ಇದ್ದೆ. ಹೊಸ್ದಾಗಿ ಬಂದಿದ್ದಾಳೆ ಅಂತ ಪರಿಚಯ ಮಾಡ್ಕೊಂಡು ಅದೇ ಥರನೇ ಇದ್ದೆ.
ಹಾಂ ಮೇಡಮ್.
ಆದರೆ ನನಗೆ ಸಾರ್ವಜನಿಕರಿಂದಾಗಲಿ ಇಲಾಖೆಲಾಗಲಿ ಯಾವತ್ತೂ ಒಂದು ಕಂಪ್ಲೇಂಟ್ ಬಂದಿಲ್ಲ ಮೇಡಮ್.
ಹಾಂ ಮೇಡಮ್.
ನಾನು ಪ್ರಾಮಾಣಿಕವಾಗಿ ಸೇವೆ ಮಾಡ್ಕೊಂಡು ಹೋಗ್ತಾ ಇದ್ದೀನಿ.
ಹಾಂ ಮೇಡಮ್.
ಇದುವರೆಗೂ ಯಾರ ಹತ್ರ ಲಂಚ ಆಗಲಿ, ದುಡ್ಡಿಗೆ ಆಸೆ ಪಟ್ಟದ್ದಾಗಲಿ, ಸೇವೆ ನಾನು ನಿಸ್ವಾ ನಿಸ್ವಾರ್ಥ ಸೇವೆ ಆಗಿ ನಾನು ಯಾವತ್ತೂ ಯಾವುದನ್ನು ಮಾಡೋಕ್ಕೆ ಹೋಗಿಲ್ಲ ಮೇಡಮ್. ನನ್ನ ಕೈಲಿ ಆದಷ್ಟು ನಾನು ಸಾರ್ವಜನಿಕರಿಗೆ ಸೇವೆ ಕೊಡೋಕ್ಕೆ ಯಾವತ್ತೂ ರಾತ್ರಿ ಆಗಲಿ ಹಗಲು ಆಗಲಿ ಮುಂದಾಗಿ ಸೇವೆ ಕೊಡ್ತಾ ಇರ್ತೀನಿ.
ಹಾಂ ಮೇಡಮ್. ಹಾಂ ಮೇಡಮ್.
ಈ ಥರ ಇದ್ದಾಗ ಅಲ್ಲಿರೋ ಜನಗಳೆಲ್ಲ ನಾನು ಆರು ತಿಂಗಳು ಟ್ರೈನಿಂಗ್ ಹೋದಾಗ ತುಂಬ ಕೇಳ್ತಾ ಇದ್ರಂತೆ ಮೇಡಮ್, ರೇಖಾ ಸಿಸ್ಟರ್ ಇಲ್ಲ ಹಾಸ್ಪಿಟ್ಲಾಗ ಎಲ್ಲಿ ಹೋಗಿದ್ದಾರೆ ಏನು ಅಂತ.
ಹಾಂ ಮೇಡಮ್.
ನಾನು ಹೊಸ್ದಾಗಿ ಬಂದಾಗ ಆಯಮ್ಮ ಆ ಮಾತು ಹೇಳ್ತಾ ಇದ್ಲು, ರೇಖಾ ಅಂದರೆ ನೀವೇನಾ?
ಹಾಂ ಮೇಡಮ್.
ಸಾರ್ವಜನಿಕರು ಯಾರೇ ಬಂದಾಗಲಿ ರೇಖಮ್ಮ ಇದ್ರೆ ಚೆನ್ನಾಗಿತ್ತು ಹಾಸ್ಪಿಟ್ಲಾಗೆ, ಬರೀ ನಿಮ್ಮ ಹೆಸರೇ ಕೇಳ್ತಿರ್ತಾರೆ. ಏ ರೇಖಮ್ಮ ಅಂದರೆ ದುಡ್ಡು ತಗೊಂತಿರ್ಲಿಲ್ಲ, ರೇಖಮ್ಮರಿದ್ರೆ ಇಲ್ಲಿ ಸೇವೆ ಕೊಡೋಕೆ ಚೆನ್ನಾಗೆ, ಜನನ ಮಾತಾಡ್ಸೋಕೆ ಚೆನ್ನಾಗೆ, ಈ ಥರ ಅವಳು ಅದನ್ನ ಪದೇ ಪದೇ ನನಗೆ ಅಂತ ಇದ್ಲು ಮೇಡಮ್.
ಹಾಂ ಮೇಡಮ್. ಹಾಂ ಮೇಡಮ್. ಹಾಂ ಮೇಡಮ್.
ಅದಕ್ಕೆ ನಾವು ಕೊಡೋ ಸೇವೆ ನಮ್ಮನ್ನ ನೆನೆಸ್ಕೊಳ್ಳುತ್ತೆ, ನಮ್ಮನ್ನ ನೆನೆಸ್ತಾರೆ.
ಹಾಂ ಮೇಡಮ್.
ನಾನು ನಾನು ಆ ಥರ ಇದ್ದೆ ಕಣಮ್ಮ, ಅದಕ್ಕೆ ಕೇಳಿರ್ಬೋದು ಅಂತ ಅಂದೆ.
ಹಾಂ ಮೇಡಮ್.
ನಾನು ನೀವೇನಾ ಅಂತ ನಾನು ಇವಾಗ ಗೊತ್ತಾಯ್ತು ನೋಡ್ರಿ ಅಂತ ಆ ಥರ ಅಂದ್ಕೊಂಡು ಪರಿಚಯ ಆದ್ಲು ಮೇಡಮ್.
ಹಾಂ.
ನಂತರ ಆ ಥರ ಆದಮೇಲೆ ಕೆಲವು ದಿನಗಳು ಅವರು ಡ್ಯೂಟಿ ಕರ್ತವ್ಯ ಸರಿಯಾಗಿ ನಿರ್ವಹಿಸ್ತಾ ಇರಲಿಲ್ಲ ಮೇಡಮ್.
ಹಾಂ ಮೇಡಮ್.
ಬೆಳಗ್ಗೆ ಎಂಟರಿಂದ ಎರಡು ಗಂಟೆ, ಎರಡರಿಂದ ಎಂಟು ಗಂಟೆ ತನಕ ಈ ಥರ ಅವ್ರದ್ದು ಶಿಫ್ಟಿಂಗ್ ಡ್ಯೂಟಿ ಇರ್ತಾ ಇತ್ತು.
ಹಾಂ ಮೇಡಮ್.
ಅವಳು ಎಂಟು ಗಂಟೆ ಡ್ಯೂಟಿ ಇದ್ದರೆ ಒಂಬತ್ತುವರೆಗೆ ಬರೋಳು.
ಹಾಂ ಮೇಡಮ್.
ಆ ಒಂಬತ್ತುವರೆ ಟೈಮಲ್ಲಿ ಎಂಟರಿಂದ ಒಂಬತ್ತುವರೆಗೆ ಹೆರಿಗೆ ಆಗಲಿ ಯಾವುದೇ ಒಂದು ಏನಾರ ತೊಂದರೆ ಆದ್ರೂ ಅದು ನಮ್ಮ ಮನೆ ಬಾಗ್ಲಿಗೆ ನಾನು ಅಲ್ಲಿ ಇರೋದ್ರಿಂದ ನನ್ನ ಹತ್ರಕ್ಕೆ ಬರ್ತಾ ಇತ್ತು.
ಹಾಂ ಮೇಡಮ್. ಹಾಂ ಹಾಂ ಮೇಡಮ್.
ಮತ್ತು ಎರಡರಿಂದ ರಾತ್ರಿ ಎಂಟರವರೆಗೆ ಇದ್ದರೆ ಅವಳು ಐದುವರೆಗೆ ಮನೆಗೆ ಹೋಗೋದು ಮೇಡಮ್, ಆರು ಗಂಟೆಗೆ.
ಹಾಂ ಮೇಡಮ್.
ಅಲ್ಲಿದ್ದನು ಹೆರಿಗೆದಾಗಲಿ ಒಂದು ಏನೇ ಎಮರ್ಜೆನ್ಸಿ ಕೇಸ್ ಇದ್ದರೂ ನಾನು ಅಟೆಂಡ್ ಮಾಡ್ತಿದ್ದೆ.
ಹಾಂ ಮೇಡಮ್.
ಈ ಥರ ಅಟೆಂಡ್ ಮಾಡಿದ ಸಂದರ್ಭದಲ್ಲಿ ನಾನು ಕೆಲವೊಂದು ವಿಷಯನ ಮೆಡಿಕಲ್ ಆಫೀಸರ್ ಗಮನಕ್ಕೆ ತರಬೇಕಾಯ್ತು.
ಹಾಂ ಮೇಡಮ್.
ಅವ್ರು ಈ ಥರ ಇಪ್ಪತ್ನಾಲ್ಕು ಗಂಟೆ ಡ್ಯೂಟಿ ಸೇವೆ ಅಂತ ಅವರಲ್ಲಿ ಇದ್ರೂ ಅವ್ರ ಡ್ಯೂಟಿ ಅವರ್ಸ್ನಾಗ ಮಾತ್ರ ಆ ಥರ ಆಗ್ತಾ ಇರುತ್ತೆ.
ಹಾಂ ಮೇಡಮ್.
ಬೇರೆ ಸಿಸ್ಟರ್ಗಳೆಲ್ಲ ಕರೆಕ್ಟ್ ಟೈಮಿಗೆ ಅವ್ರು ಮೇಂಟೈನ್ ಮಾಡ್ಕೊಂಡು ಹೋಗ್ತಾರೆ.
ಹಾಂ ಮೇಡಮ್.
ಇವ್ರದ್ದು ಯಾಕೆ ಹಿಂಗೆ ಆಗ್ತದೆ ಸರ್, ನೀವು ಇದನ್ನ ತಿಳಿಸ್ರಿ ಅಂತ ನಾವು ಮೆಡಿಕಲ್ ಆಫೀಸರ್ ಗಮನಕ್ಕೆ ತಂದೆ. ಇದನ್ನ ತಂದಾದ್ಮೇಲೆ ಅವರು ಸ್ಟ್ರಿಕ್ಟಾಗಿ ವಾರ್ನ್ ಮಾಡಿ ಮೀಟಿಂಗ್ ತಗೊಂಡು ಅವ್ರಿಗೆಲ್ಲ ಡ್ಯೂಟಿದು ಚಾರ್ಟ್ ಎಲ್ಲ ಹಾಕಿ ಇದು ಮಾಡ್ರಿ ಅಂತ ಹೇಳಿದ್ರು.
ಹಾಂ ಮೇಡಮ್.
ಹೇಳ್ದಾದ್ಮೇಲೆ ಆ ಎಮ್ಮಗೆ ಒಂಥರ ವೈಯಕ್ತಿಕ ದ್ವೇಷ ಸ್ಟಾರ್ಟ್ ಆಯ್ತು ಅಲ್ಲಿಂದ.
ಹಾಂ ಮೇಡಮ್.
ಅಲ್ಲಿಂದ ಸ್ಟಾರ್ಟ್ ಆದ್ಮೇಲೆ ಇ ಎಮ್ I ಈ ಥರ ಇಲ್ಲದ ಟೈಮ್ನಾಗೆ ಈ ಗಲಾಟೆಗಳು ಸ್ಟಾರ್ಟ್ ಆಗಕತ್ತಿದ್ವು.
ಹಾಂ ಮೇಡಮ್.
ಹೇಳ್ದಷ್ಟು ಹಠ ಮಾಡಕತ್ತಿದ್ಲು, ಯಾರು ಏನೇ ಮಾಡ್ಕೊಂಡ್ಲಿ ನಾನು ಮಾಡೋದೇ ಡ್ಯೂಟಿ ಹಂಗೆ.
ಹಾಂ ಹಾಂ ಹಾಂ
ಸಾರ್ವಜನಿಕರು ಬಂದು ಗಲಾಟೆ ಸ್ಟಾರ್ಟ್ ಮಾಡಿ ಡಿ ಎಚ್ ಒ ಮೇಡಮ್ಗೆ ಒಂದು ಲೆಟ್ರ್ ಬರ್ದಾಕಿದ್ರು ಆ ಟೈಮಲ್ಲಿ.
ಹಾಂ ಮೇಡಮ್.
ಅದು ಏನು ತೊಂದರೆ ಆಗೇತಿ ಅಂತಂದು ಬರ್ಲೂ ಇಲ್ಲ ಮೇಡಮು, ತಲೆ ಕೆಡ್ಸ್ಕೊಂಡ್ಲಿಲ್ಲ ಮೇಡಮ್.
ಹಾಂ ಮೇಡಮ್.
ಮತ್ತೆ ಇನ್ನೊಂದು ಟೈಮು ಡೆಲಿವರಿ ಹೋದಾಗ ಒಂದು ನೈಟಲ್ಲೇನೋ ಡೆಲಿವರಿ ಹೋದಾಗ ಎರಡು ಸಾವಿರ ರೂಪಾಯಿ ಕೊಟ್ಟರೆ ನಾನು ಹೆರಿಗೆ ಮಾಡಿಸ್ತೀನಿ, ಇಲ್ಲ ಅಂದರೆ ಹೋಗ್ರಿ ರೆಫರ್ ಮಾಡ್ತೀನಿ ಅಂತ ಏನೋ ಮಾತಾಡಿದ್ಲಂತೆ ಮೇಡಮ್.
ಹಾಂ
ಊರು ಜನ ಎಲ್ಲ ಹೋಗಿ ಅಯ್ಯಮ್ಮಗೆ ಇಲ್ಲಿ ನಮ್ಮ ಹಾಸ್ಪಿಟ್ಲಾಗ ಉಚಿತ ಸೇವೆ ಕೊಡಬೇಕು, ನೀನು ದುಡ್ಡಿ ಡಿಮ್ಯಾಂಡ್ ಮಾಡಿದರೆ ಇನ್ನು ನಮ್ಮೂರಾಗ ಇರೋದೇ ಬೇಡ ಅಂತ ಹೇಳಿದ್ಕೆ ಊರ್ ಜನಕ್ಕೆ ಚಪ್ಪಲಿ ತಗೊಂಡೇನೋ ತೋರಿಸಿದ್ಲಂತೆ ಮೇಡಮ್ ಅಯ್ಯಮ್ಮ ಸಾರ್ವಜನಿಕರಿಗೆ.
ಹಾಂ ಹಾಂ ಮೇಡಮ್. ಹಾಂ ಮೇಡಮ್. ಹಾಂ ಮೇಡಮ್.
ತಕ್ಷಣ ಅದನ್ನ ಆ ಥರ ಮಾಡಿದಾದ್ಮೇಲೆ ತಿರುಗಿ ಬೆಳಗ್ಗೆನೆ ಹೋಗಿ ಅವಳಿಗೆ ಏನು ಅನ್ಸಿತ್ತೋ ಏನೋ ಗೊತ್ತಿಲ್ಲ ಮೇಡಮ್, ಹೋಗಿ ಡಿ ಎಚ್ ಎಮ್ ಮೇಡಮ್ ಒಂದು ಕಂಪ್ಲೇಂಟ್ ಕೊಟ್ಟಿದ್ದಾಳೆ ಅವಳು.
ಹಾಂ ಮೇಡಮ್. ಹಾಂ ಹಾಂ ಯಾರ ಮೇಲೆ ಕೊಟ್ಟರು ಮೇಡಮ್?
ಏ ನನ್ನ ಮೇಲೆ ಮೇಡಮ್.
ಹಾಂ ಹಾಂ ಹಾಂ
ಇವಳೇ ಉದ್ದೇಶಪೂರ್ವಕ ಊರ್ ಜನಕ್ಕೆ ಕಳಿಸಿದಾಳೆ, ನನಗೆ ಕಿರಿಕಿರಿ ಮಾಡ್ತಿದ್ದಾಳೆ, ಡ್ಯೂಟಿ ಅವರ್ಸಲ್ಲಿ ನನ್ಗೆ ಭಾಳ ತೊಂದರೆ ಆಗಿದೆ, ನನಗೆಲ್ಲ ಜನ ಸಾರ್ವಜನಿಕರು ಬಂದು ಭಾಳ ಪ್ರಾಬ್ಲಮ್ ಮಾಡ್ತಾರೆ, ನನಗೆ ಏನಾದರೂ ತೊಂದರೆ ಆದರೆ ಅವಳೇ ಕಾರಣ ಅಂತ.
ಹಾಂ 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 ಅಲ್ಲ, ನೀವಿದ್ರ ಅಲ್ಲಿ?
ನಾನಿಲ್ಲ ಮೇಡಮ್, ನನಗೆ ಗೊತ್ತೇ ಇಲ್ಲ ಮೇಡಮ್ ಇದು.
ನಿಮ್ಮ ಡ್ಯೂಟಿ ಇತ್ತಾ? ಮತ್ತೆ ನಿಮ್ಮ ಮೇಲೆ ಯಾಕೆ ಆಪಾದನೆ ಮಾಡಿದ್ರು ಅವರು?
ಅದು ಅದು ಹೊಟ್ಟೆ ಕಿಚ್ಚಿನ.
ಸಾರ್ವಜನಿಕರು ತಾನೇ ಬಂದಿದ್ದು, ನಿಮ್ಮ ಮೇಲೆ ಯಾಕೆ ಆಪಾದನೆ ಮಾಡ್ತಿದ್ದಾರೆ?
ಹೌದು ಮೇಡಮ್, ಅದೇ ಮೇಡಮ್ ನನಗೆ ಬಂದಿರೋದು. ನಾನು ಆ ಟೈಮಲ್ಲಿ ಇಲ್ಲ, ನನಗೆ ಈ ವಿಚಾರ ಗೊತ್ತಿಲ್ಲ.
ಹಾಂ ಹಾಂ ಮೇಡಮ್. ಹಾಂ ಮೇಡಮ್.
ಅವಳು ತಕ್ಷಣ ಹೋಗಿ ಬೆಳಗ್ಗೆ ಅದನ್ನ ಕಂಪ್ಲೇಂಟ್ ಮಾಡಿದ್ದಾಳೆ.
ಹಾಂ ಮೇಡಮ್.
ಆ ಕಂಪ್ಲೇಂಟ್ ತಗೊಂಡು ಡಿ ಎಚ್ ಎಂ ಮೇಡಮ್ ನಾನು ಅದನ್ನ ಎನ್ಕ್ವೈರಿ ಮಾಡಕ್ ವಿಚಾರಣೆ ಮಾಡಕ್ ಬರ್ತೀನಿ ಅಂತ ಹೇಳಿದ್ರು.
ಹಾಂ ಮೇಡಮ್.
ಇದನ್ನ ಊರಿನ ಮುಖಂಡ್ರಿಗೆ ತಿಳಿಸಿದ್ರು.
ಹಾಂ ಮೇಡಮ್.
ಒಬ್ರು ಎ ಪಿ ಎಂ ಸಿ ಅಧ್ಯಕ್ಷ ಚಂದ್ರಶೇಖರ್, ಎಸ್ ಕೆ ಚಂದ್ರಶೇಖರ್ ಅಂತ ಇದ್ದಾರೆ, ಅವ್ರ ಗಮನಕ್ಕೆ ತಂದ್ರು ಮೇಡಮ್.
ಹಾಂ ಮೇಡಮ್. ಹಾಂ ಮೇಡಮ್.
ಅವರು ಬೇಡ ಮೇಡಮ್, ನಮ್ಮೂರ್ ಮರ್ಯಾದೆ, ಅವರು ಹದಿಮೂರು ವರ್ಷದಿಂದ ಇಲ್ಲಿ ಸೇವೆ ಸಲ್ಲಿಸ್ತಿದ್ದಾರೆ, ಅವ್ರ ಬಗ್ಗೆ ಈ ತರ ಕಂಪ್ಲೇಂಟ್ ಎಲ್ಲ ಇಲ್ಲ, ನಾನು ಬಂದು ವಿಚಾರಿಸ್ತೀನಿ, ಹಾಸ್ಪಿಟ್ಲಾಗ ಹೋಗಿ ಅದನ್ನ ಬಗೆಹರಿಸಿ ಊರಿನ ಮುಖಂಡರು ನಿಮ್ಗೆ ಯಾವ ಮಾತು ಯಾರು ತಪ್ಪು ಅಂತ ತಿಳಿಸ್ತೀನಿ ಅಂತ ಹೇಳಿದ್ರು.
ಹಾಂ ಹಾಂ ಮೇಡಮ್. ಹಾಂ ಹಾಂ ಮೇಡಮ್. ಹಾಂ ಮೇಡಮ್.
ಅವ್ರು ಬಂದು ಎಲ್ಲ ವಿಚಾರಿಸೋ ಟೈಮಲ್ಲಿ ಎಲ್ಲನ್ನೂ ಕೇಳಿದ್ರು ಮೇಡಮ್, ಯಾರ್ದೇನ್ ತಪ್ಪು ಏನು ಎಲ್ಲ, ಯಾಕೆ ಹಿಂಗ್ ಮಾಡಿದ್ರಿ ಏನು, ನೀನ್ ಯಾಕಮ್ಮ ಡ್ಯೂಟಿ ಸರಿಯಾಗಿ ಮಾಡ್ತಾ ಇಲ್ಲ, ಅಂತ ಎಲ್ಲ ಕೇಳಿದ್ಕೆ, ಆಮೇಲೆ ಮೆಡಿಕಲ್ ಆಫೀಸರ್ ಸ್ಟ್ರಿಕ್ಟ್ ಮಾಡಿದ್ಕೆ ಅವರೆಲ್ಲರ ಎದುರುಗಡೆನೂ ಚಪ್ಪಲಿ ಕಾಲಗಳ ಸ್ಲಿಪ್ಪರ್ ತಗೊಂಡು ಹೊಡಿಯೋಕೆ ನಿಂತ್ಕೊಂಡ್ಲು ಮೇಡಮ್.
ಹಾಂ
ಡಾಕ್ಟ್ರಿಗೂ ನಮಗೂ ನೀನು ಯಾರು ಡ್ಯೂಟಿ ಸ್ಟ್ರಿಕ್ಟ್ ಮಾಡೋಕ್ಕೆ ಅಂತ ಡಾಕ್ಟ್ರಿಗೆ ಕೇಳಿದ್ಲು. ಏ ನೀನು ಯಾವಳೆ ಬಂದು ನನಗೆಲ್ಲ ಕೇಳೋಕ್ಕೆ, ನೀನೇ ಮಾಡಿಸಿರೋದು ಅಂತ ಒಂಥರ ಅಸಭ್ಯ ವರ್ತನೆಯಿಂದ ನಡ್ಕೊಂಡ್ಲು ಮೇಡಮ್.
ಹ್ಞೂ ಹಾಂ ಮೇಡಮ್.
ಆ ಊರ್ ಜನನೇ ಇಷ್ಟು ರ್ಯಾಶ್ ಇದ್ರೆ ಆಗಲ್ಲಮ್ಮ, ನೀನು ಈ ಥರ ವರ್ತನೆ ಮಾಡೋದ್ರಿಂದ ಇಲ್ಲಿ ನಮ್ಮೂರಿಗೆ ಒಂಥರ ಧಕ್ಕೆ ಬರುತ್ತೆ, ನಮ್ಮ ಹಾಸ್ಪಿಟ್ಲಿಗೆ ಒಂದು ಕೆಟ್ಟ ಹೆಸರು ಬರುತ್ತೆ, ನೀನು ಮೊದಲು ಇಲ್ಲಿಂದ ನೀನು ತೆಗ್ಸಾಕ್ತೀವಿ, ನಿನ್ನ ಕ್ಯಾರೆಕ್ಟ್ರೇ ಸರಿ ಇಲ್ಲ ಅಂತ ನಂದೋದ್ರು ಮೇಡಮ್ ಅವರು.
ಹಾಂ
ಅಂದದ್ ನಿಜ. ಹಂಗ ಇಲ್ಲ, ನಾನು ಹೊಂದ್ಕೊಂಡು ಇಲ್ಲೇ ಡ್ಯೂಟಿ ಮಾಡ್ತೀನಿ, ಇನ್ನು ಮುಂದೆ ಈ ಥರ ನಡ್ಕೊಳಲ್ಲ, ತಪ್ಪಾಯ್ತು ಅಂತ ಅವ್ರ ಹತ್ರ ಕ್ಷಮೆ ಕೇಳಿದ್ಲು ಮೇಡಮ್ ಊರಿನ ಮುಖಂಡ್ರ ಹತ್ರ.
ಹಾಂ ಹಾಂ
ಇದಾದ ನಂತರ ಇದನ್ನ ಬಿಟ್ಟು ಸರಿ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ರಿ ಎಲ್ಲರೂ ಅಂತ ಹೇಳಿ ಊರಿನ ಮುಖಂಡರು ಹೋದ್ರು. ಅದಾಗಿ ಒಂದು ಎಂಟು ದಿನ ಏನೋ ಆಗಿತ್ತು ಮೇಡಮ್.
ಹಾಂ
ನಂತರ ಎಮ್ ಆರ್ ವ್ಯಾಕ್ಸಿನ್ ಬಂತು. ಎಮ್ ಆರ್ ವ್ಯಾಕ್ಸಿನ್ ಬಂದಾಗ ನಾನು ಎಲ್ಲ ಇಮ್ಯುನೈಸೇಷನ್ ನಾವು ಹಳ್ಳಿಗೆ ಹಾಕಿದ್ರು ಮೇಡಮ್. ನಾವೆಲ್ಲ ಹೋಗಿ ಮಾಡ್ಕೊಂಡು ಬಂದು ಕ್ಯಾರಿಯರ್ ಇಡ್ತಿದ್ವಿ, ಎಲ್ಲ ತೆಗ್ದಿಡ್ತಿದ್ವಿ.
ಹಾಂ ಮೇಡಮ್.
ಅದೇ ಪಿ ಎಸ್ ಸಿಲೇ ಒಂದು ನಾವು ಸೆಷನ್ ಮಾಡ್ತೀವಿ ಮೇಡಮ್.
ಹಾಂ
ಅದರಲ್ಲಿ ಕ್ಯಾರಿಯರಲ್ಲಿ ವ್ಯಾಕ್ಸಿನ್ ತೆಗ್ದಿರ್ಲಿಲ್ಲ, ಆ ವ್ಯಾಕ್ಸಿನ್ ಹಂಗೆ ಇತ್ತು.
ಹಾಂ ಹಾಂ
ಆ ವ್ಯಾಕ್ಸಿನ್ ತೆ ನಿನ್ನೆ ಇಟ್ಟರೆ ವ್ಯಾಕ್ಸಿನ್ ಯಾಕೆ ತೆಗ್ದಿಲ್ಲ ಅಂತ ನಾನು ಸರ್ ಹತ್ರಕ್ಕೆ ಹೋಗಿ ನೋಡಿದೆ, ವ್ಯಾಕ್ಸಿನ್ ಯಾಕಿದ್ದು ಹಂಗೆ ಇದೆ ಎಲ್ಲ ಚೇಂಜ್ ಮಾಡಿದ್ರ ಅಂದೆ.
ಹಾಂ
ಇಲ್ಲ ಮಾಡಿಲ್ಲಮ್ಮ, ನಿನ್ನೆ ಇಟ್ಟಿರೋದು ಹಂಗೆ ಐತಿ ಅಂತ ಡಿ ಗ್ರೂಪ್ ಅಂದ್ರು. ನಿನ್ನೆದು ಯಾಕೈತಿ ಇಲ್ಲಿ, ನಿನ್ನೆ ಯಾರು ಡ್ಯೂಟಿ ಇತ್ತು?
ಹಾಂ
ಆ ಈಗ ಬೆಳಗ್ಗೆ ಬಂದು ಅದನ್ನ ಚೇಂಜ್ ಮಾಡ್ಕೊಳಕ್ಕಾಗಿತ್ತಲ್ಲ, ಯಾಕೆ ಮಾಡಿಲ್ಲ? ಡ್ಯೂಟಿಲಿ ಇರೋರಾದ್ರೂ ಸ್ಟಾಫ್ ನರ್ಸ್ ಚೇಂಜ್ ಮಾಡ್ಕೋಬೇಕಾಗಿತ್ತು, ಮಾಡಿಲ್ಲ ಅಂದಕ್ಕೆ ಡಾಕ್ಟರ್ ಸರಿ ಸರಿ ಸಿಸ್ಟರ್, ನಾನು ಅವರು ಸಿಸ್ಟರ್ ಹತ್ರ ಮಾತಾಡ್ತೀನಿ ಅಂತ ಕರೆದು ಡಾಕ್ಟ್ರ್ ಮಾತಾಡಕ್ಕೆ ಹೋದ್ರು.
ಹಾಂ
ಡಾಕ್ಟ್ರಿಗೆ ಏಕೋ ಚಂದಿಲ್ಲ, ಏ ಏನೋ ನಿಂದು, ನನ್ನ ಇಷ್ಟ ಅದು, ಬೇಕಂತಲೇ ನಾನು ಕರೆದು ನನಗೆ ಕಿರಿಕಿರಿ ಮಾಡಕ್ಕೆ ಹಂಗೆ ಮಾಡ್ತಿದೀಯ, ನಾನು ಮಾಡಲ್ಲ ವ್ಯಾಕ್ಸಿನ್, ನನಗೆ ಗೊತ್ತಿಲ್ಲ, ಯಾವಾಗ ಹೇಳಿದಿ ನೀನು ಅಂತ ಏಕವಚನದಲ್ಲಿ ಬೈದ್ಲು. ಹಂಗೆ ಬೈದಾದ್ಮೇಲೆ ಸರ್ ಅದಕ್ಕೆ ಯಾಕೆ ದೊಡ್ಡ ಗಲಾಟೆ ಮಾಡ್ಕೊಂತೀನ, ಸರಿ ಬಿಡ್ರಿ ನಾನು ಮಾಡ್ತೀನಿ ಅದನ್ನ ಅಂತ ನಾನು ನಾನೇ ರೆಡಿ ಮಾಡೋಣ ಅಂತ ಹೋದೆ ಮೇಡಮ್.
ಮೇಡಮ್, ಇನ್ನೊಂದು ಕ್ವಶನ್. ಹಿರಿಯ ಸಹಾಯಕರವರು ನಿಮ್ಮ ಜೊತೆ ಇರೋರು ಹಿರಿಯ ಸಹಾಯಕರ ಈಗ ಆ ವರ್ತನೆ ಮಾಡ್ತಾ ಇದಾರಲ್ಲ,
ಯಾರು ಮೇಡಮ್? ಗುತ್ತಿಗೆ ಆಧಾರದ ಮೇಲೆ ಕೆಲವು ಆರು ತಿಂಗಳಿಂದ ಡ್ಯೂಟಿ ಮಾಡ್ತಾ ಇರೋದು ಮೇಡಮ್.
ಬಂದಿರ? ಹಾಂ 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 ಸ್ಟಾಫ್ ನರ್ಸ್ ಅವರು.
ಸ್ಟಾಫ್ ನರ್ಸ್ ಶುಶ್ರೂಷಕಿ ಮೇಡಮ್, ಈ ಗುತ್ತಿಗೆ ಆಧಾರದ ಮೇಲೆ ಬಂದಿರೋದು ಮೇಡಮ್.
ಹಾಂ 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 ಹಾಂ
ನಾವು ಪರ್ಮನೆಂಟ್ ಎಂಪ್ಲಾಯಿ ನಾವು ಮೇಡಮ್, ಹದಿಮೂರು ವರ್ಷದಿಂದ ಸೇವೆ ಸಲ್ಲಿಸಿರೋದು ಅಲ್ಲಿ ಮೇಡಮ್.
ಹಾಂ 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 ಓಕೆ ಓಕೆ ಓಕೆ.
ಆ ಥರ ಇದ್ದಾಗ ನಾನು ಹೋಗಿ ಕ್ಯಾರಿಯರಲ್ಲಿ ವ್ಯಾಕ್ಸಿನ್ ಅದನ್ನೆಲ್ಲ ಚೇಂಜ್ ಮಾಡಕ್ಕೆ ಹೋದೆ ಮೇಡಮ್. ಆ ಥರ ಅಂದು ಇನ್ನು ಒ ಪಿ ಡಿಯಿಂದ ಡಾಕ್ಟರ್.
ಮಹಿಳೆ, ನೀವು ಒಬ್ಬ ಮಹಿಳೆಯರಾಗಿ ಈಗ ಮ ನೊಂದಂತ ಮಹಿಳೆಗೆ ಸಹಕಾರ ನೀಡಕಂತೇಳಿ ಸತ್ಯಾಗ್ರಹ, ಧರಣಿ ಸತ್ಯಾಗ್ರಹ ಕೂತಿದ್ದೀರಾ. ಆ ಈಗ ಮಹಿಳೆಯರಿಗೆ ಏನೇನು ಅನಾನುಕೂಲಗಳು, ಅವರ ಅನುಭವ ನಿಮ್ಮಲ್ಲಿ ಹಂಚ್ಕೊಂಡಿರ್ತಾರೆ, ಅದ್ರ ಬಗ್ಗೆ ನೀವೇನು ಹೇಳ್ತೀರಾ ಮೇಡಮ್?
ಮೇಡಮ್ ನಮಸ್ತೆ, ನಾನು ಬೆಂಗಳೂರು ನಗರ ಜಿಲ್ಲಾ ಕಾರ್ಯದರ್ಶಿಯಾಗಿ ಬಂದಿದ್ದೇನೆ. ನನ್ನ ಹೆಸರು ಬೃಂದ ಅಂದ್ಬಿಟ್ಟು. ನಮ್ಮ ಹೆಣ್ಮಕ್ಳಿಗೆ ಸಮುದಾಯದಲ್ಲಿ ಒಂದು ಎಮ್ ಎಲ್ ಎ ಅವನು ಯಾವುದೇ ಸೌಕರ್ಯನೂ ಕೊಡೋಕ್ಕಾಗಲ್ಲ. ನಮ್ಮ ಹೆಣ್ಮಕ್ಳು ಅವರ ಮನೆ ಬಾಗಿಲಿಗೆ ಹೋಗಿ ಅವರ ಕಷ್ಟ ಸುಖಗಳನ್ನ ವಿಚಾರಿಸಿ ಅವರಿಗೆ ಬೇಕಾದಂಥ ಆರೋಗ್ಯ ಸೇವೆಯನ್ನು ಕೊಡ್ತೀವಿ. ಮತ್ತು ಅವರ ಸ ಅವರ ಮನೆ ಸಮುದಾಯದಲ್ಲಿ ಅವರ ಮನೆ ಭೇಟಿಗೆ ಹೋದಾಗ ಅವರ ಮನೆಯವರಂತೆ ನಾವು ಅವರಿಗೆ ಸೇವೆ ಸಲ್ಲಿಸ್ತಾ ಇದ್ದೀವಿ. ಆದರೆ ನಮ್ಮಲ್ಲಿ ಇಲಾಖೆಗಳಲ್ಲಿ ಕಾರ್ಯಕ್ರಮಗಳು ಜಾಸ್ತಿಯಾಗಿ ಒತ್ತಡ ಜಾಸ್ತಿ ಹೇಳಿದ್ದಾರೆ.
ಹಾಂ ಹಾಂ ಮೇಡಮ್.
ಸಂ ಕೆಲಸ ಜಾಸ್ತಿ ಆಗಿದೆ, ಸಂಬಳ ಏನು ಜಾಸ್ತಿ ಆಗಿದೆ, ಆಯಿತಾ? ಜನಸಂಖ್ಯೆ ಜಾಸ್ತಿ ಆಗಿದೆ, ಎಕ್ಸ್ಟ್ರಾ ವರ್ಕರ್ನ ಕೊಟ್ಟಿಲ್ಲ. ಪಾಪ ಒಂದು ಮಗಳು ಮೂರು ಸಬ್ ಸೆಂಟ್ರಲ್ಲಿ ಒಂದು ಮಗಳು ಒಂದು ಸಬ್ ಸೆಂಟ್ರಿಗೆ ಒಬ್ಬ ಕಿರಿಯ ಮಹಿಳಾ ಆರೋಗ್ಯ ಸಹಾಯಕ ಮತ್ತು ಒಬ್ಬ ಮಹಿಳಾ ಆರೋಗ್ಯ ಸಹಾಯಕಿ ಇರಬೇಕು ಅಂತ ಒಂದು ಆರ್ಡರ್ ಇದೆ ನಾರ್ಮ್ಸಲ್ಲಿ. ಇಲ್ಲೇನಾಗಿದೆ ಅಂದರೆ ಎಲ್ಲ ಸಬ್ ಸೆಂಟ್ರು ಖಾಲಿಗಳಿದೆ.
ಅಧ್ಯಕ್ಷ ಭಾಷಣ ಓದ್ತಾರಲ್ಲ ಹಂಗೆ ಅಡ್ವಾನ್ಸ್ ಅಲ್ಲ.
ಪಾಪ ಒಂದೇ ಒಂದೇ ಹೆಣ್ಮಗಳು ಆ ಮೂರು ಜನದಲ್ಲಿ ಮಿನಿಮಮ್ ಒಂದು ಐದೈದು ಹಳ್ಳಿ ಅಂದರೆ ಹದಿನೈದು ಹಳ್ಳಿ ಬರುತ್ತೆ. ಅವಳು ಒಂದು ರೌಂಡ್ ಹೋಗಿ ಅವಳು ಎಲ್ಲ ಸೇವೆನೂ ಸಲ್ಲಿಸಿ ಬರ್ಬೇಕಾದ್ರೆ ಈ ಮನೆಗೆ ಒಂದು ಭೇಟಿ ನೀಡಿ ಅವ್ರ ಸೌಲಭ್ಯ ಕಷ್ಟ ಸುಖ ಕೇಳಿ ಮತ್ತೆ ಇನ್ನೊಮ್ಮೆ ಒಂದು ವಾರಕ್ಕೆ ಅವಳು ಭೇಟಿ ನೀಡಬೇಕು. ಆದರೆ ಬೇರೆ ಸಬ್ ಸೆಂಟ್ರ್ ಇವ್ರ ಮೇಲೆ ತಲೆಭಾರ ಏರಿರೋದ್ರಿಂದ ಆ ರೊಟೇಷನ್ ಬರೋ ಅಷ್ಟರಲ್ಲಿ ಇಪ್ಪತ್ತೈದು ಹಳ್ಳಿ ಮುಗಿಸಿ ಬರೋ ಅಷ್ಟರಲ್ಲಿ ಒಂದು ತಿಂಗಳಾಗುತ್ತೆ. ಅದರಿಂದ ಈ ಒತ್ತಡದ ಕೆಲಸನ ಅಧಿಕಾರಿಗಳು ಸ್ವಲ್ಪ ಕಡಿಮೆ ಮಾಡಿ ಸಬ್ ಸೆಂಟ್ರಿಗೆ ಒಂದು ಹಿರಿಯ ಮಹಿಳಾ ಆರೋಗ್ಯ ಸಹಾಯಕಿ ಮತ್ತು ಕಿರಿಯ ಮಹಿಳಾ ಆರೋಗ್ಯ ಸಹಾಯಕಿ, ಒಂದು ಪುರುಷ ಆರೋಗ್ಯ ಸಹಾಯಕರನ್ನ ಕೊಟ್ಟರೆ ಅವರು ಒಳ್ಳೆ ಉನ್ನತ ಸೇವೆ, ಅವ್ರ ಮನೆ ಬಾಗಿಲಲ್ಲೇ ಉನ್ನತ ಸೇವೆ ಕೊಡೋದು ನಮಗೆ ಅನುಕೂಲ ಆಗುತ್ತೆ.
ಸರ್ ನಮಸ್ಕಾರ.
ನಮಸ್ಕಾರ.
ನಮಸ್ತೆ. ನಮಸ್ತೆ. ನಮ್ಮ ಇಲ್ಲಿ ಪೆಂಡಲ್ ಎಲ್ಲ ಹಾಕಿದ್ರ, ಸತ್ಯಾಗ್ರಹ ಹೂಡಿದ್ರ, ಏನಕ್ಕೆ ಏನಕ್ಕೋಸ್ಕರ ಹಾಕಿದ್ರ, ಅದ್ರ ಬಗ್ಗೆ ಒಂದ್ ಸ್ವಲ್ಪ ಮಾತಾಡಿ.
ನಾನು ಮಲ್ಲಿಕಾರ್ಜುನ ಕಡಕೋಳ್ ಅಂತ. ನಾನು karnataka ರಾಜ್ಯ ಹಿರಿಯ ಮತ್ತು ಕಿರಿಯ ಆರೋಗ್ಯ ಸಹಾಯಕರ ಸಂಘದ ಜಿಲ್ಲಾ ಅಧ್ಯಕ್ಷ ಇದ್ದೀನಿ. ಇಲ್ಲಿ ಏನಾಗ್ತಾ ಇದೆಯಪ್ಪ ಅಂದರೆ, ಆರೋಗ್ಯ ಇಲಾಖೆಯಲ್ಲಿ ನಾವು ಆರೋಗ್ಯ ಸಹಾಯಕರು ಈ ಕಾರ್ಯನಿರ್ವಾಹಕ ಸಿಬ್ಬಂದಿ ಅಂಥೇಳಿ, ಅಂದರೆ ಹಳ್ಳಿಗಳಲ್ಲಿ ಕೆಲಸ ಮಾಡ್ತಕ್ಕಂಥದ್ದು ನಾವು.
ಹಾಂ ಸರ್.
ಈ ಜಿಲ್ಲೆಯಲ್ಲಿ ಸುಮಾರು ನೂರ ಹತ್ತು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಿದಾವೆ. ಆ ಎಲ್ಲ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳ ಪ್ರತಿಯೊಂದು ಉಪಕೇಂದ್ರಗಳಲ್ಲಿ ನಮ್ಮ ಮಹಿಳಾ ಆರೋಗ್ಯ ಸಹಾಯಕಿಯರು ಮತ್ತು ಪುರುಷ ಆರೋಗ್ಯ ಸಹಾಯಕರು ಕೆಲಸ ಮಾಡ್ತಾರೆ.
ಹಾಂ ಸರ್.
ಹೀಗೆ ಒಂದು ಕೆಲವು ತಿಂಗಳುಗಳ ಹಿಂದೆ ಇಂಥದ್ದೊಂದು ಘಟನೆ ನಡೆದಿತ್ತು. ಅದೇನು ಅಂತ ಹೇಳಿದರೆ, ಅಲ್ಲಿ ಈ ಖಾಸಗಿ ನೌಕರರೊಬ್ಬನ ಚಿತಾವಣೆಯಿಂದ ಮತ್ತು ಜಿಲ್ಲಾ ಮಟ್ಟದ ಅಧಿಕಾರಿಗಳು ಒಬ್ಬರು ಹೋಗಿ, ಅದೇ ಆಗಿ ಎಂಟು ತಿಂಗಳಾಗಿತ್ತು ಕೆಲಸಕ್ಕೆ ಬಂದು, ಅವರ ಹೆಸರು ಜಲಜಾಕ್ಷಿ ಅಂತ, ಚನ್ನಗಿರಿ ತಾಲೂಕು.
ಹಾಂ ಸರ್. ಹಾಂ ಸರ್.
ಆ ಜಲಜಾಕ್ಷಿಯವರು ಆ ಮೀಟಿಂಗ್ನಲ್ಲಿ ಅಧಿಕಾರಿಗಳು, ನೋಡಮ್ಮ ನೀನು ನಾಲ್ಕು ನಿನ್ನ ಸಬ್ ಸೆಂಟರ್ದು ಮೈಕ್ರೋ ಪ್ಲ್ಯಾನ್ ತಂದು ಕೊಡಬೇಕು, ಇಲ್ಲದೆ ಹೋದರೆ ನಿಮ್ಮನ್ನು ನಾಳೆ ಒಂಬತ್ತು ಗಂಟೆಗೆ ಅದು ಮೈಕ್ರೋ ಪ್ಲ್ಯಾನು ನಮ್ಮ ಟೇಬಲ್ ಮೇಲೆ ಇರಬೇಕು, ಇಲ್ಲದೆ ಹೋದರೆ ಸಸ್ಪೆನ್ಷನ್ ಆರ್ಡರ್ ಇರ್ತದೆ ನಿನಗೆ.
ಹಾಂ ಸರ್. ಹಾಂ ಸರ್.
ಈ ರೀತಿಯಾಗಿ ಕೆಲಸದ ಒತ್ತಡವನ್ನು ಹೇರಿಬಿಟ್ರು.
ಹಾಂ ಸರ್.
ಆ ಹುಡುಗಿ ಬಂದು ಎಂಟು ತಿಂಗಳಾಗಿದೆ ಇಲಾಖೆಗೆ ಬಂದು, ಆಕೆಗೆ ಎಂಟು ತಿಂಗಳಿಂದ ಸಂಬಳ ಇಲ್ಲ.
ಹಾಂ ಸರ್.
ಯಾವ ಅಧಿಕಾರಿಗಳು ಕೂಡ ಅವರಿಗೆ ಸಂಬಳ ಇದೆಯೇನೋ ಬಿಟ್ಟಿದೆಯೋ ಅಂತ ಯಾವುದನ್ನು ಕೇಳಕ್ಕೆ ಹೋಗಲ್ಲ ಅವರು.
ಹಾಂ ಸರ್.
ಆಕೆ ಎಂಟು ತಿಂಗಳಿಂದ ಹೇಗೆ ಜೀವನ ನಿಭಾಯಿಸಬೇಕು ಅಂತ ಅನ್ನೋದು ಅದು ಪ್ರಮುಖವಾಗಿರ್ತಕ್ಕಂಥ ಸಂಗತಿ. ಅದು ನನಗೆ ಸಂಬಂಧಪಟ್ಟಿದ್ದಲ್ಲ ಅನ್ನೋ ಹಾಗೆ ಅವರು ಇದು ಮಾಡ್ತಕ್ಕಂಥದ್ದು.
ಹಾಂ ಸರ್.
ಆ ಹುಡುಗಿ ಹೋದಳು, ರಾತ್ರಿ ಹೋಗಿ ಒಂದಿಷ್ಟು ಗುಳಿಗೆಗಳನ್ನು ನುಂಗಿ ಸೂಸೈಡ್ ಅಟೆಂಪ್ಟ್ ಮಾಡ್ಕೊಂಡ್ಬಿಟ್ರು.
ಹಾಂ ಸರ್.
ಅದು ತಾಯಿಗೆ ಗೊತ್ತಾಗಿ ಅಲ್ಲಿ ಚನ್ನಗಿರಿ ತಾಲೂಕಿನ ನಮ್ಮ ಸಂಘದವ್ರಿಗೆ ಫೋನ್ ಮಾಡಿ, ರಾತ್ರಿ ಮಳೆ ಬರ್ತಿರ್ಬೇಕಾದ್ರೆ ಅಂಥದ್ರಲ್ಲಿ ಹೋಗಿ ಅವ್ರು ಕರ್ಕೊಂಬಂದು ಆಸ್ಪತ್ರೆಗೆ ಸೇರಿಸಿದ್ರು. ಅವರು ಸೇರಿಸಿ ಏನೇನೋ ಮಾಡಿ ಅವರು ಏನೋ ಪ್ರಾಣ ಉಳೀತು.
ಹಾಂ ಸರ್.
ನಾವು ಜಿಲ್ಲಾ ಆರೋಗ್ಯಾಧಿಕಾರಿಗಳಿಗೆ ಹೋಗಿ ಇದನ್ನೆಲ್ಲ ಮನವಿ ಸಲ್ಲಿಸಿ, ನೋಡಿ ಹಿಂಗಾಗಿದೆ, ಅಲ್ಲಿ ಒಬ್ಬ ಖಾಸಗಿ ನೌಕರನಿಂದಾಗಿ ಆ ಎಮ್ಮ ಪ್ರಾಣ ಕಳೆದುಕೊಳ್ತಕ್ಕಂಥ ಸ್ಥಿತಿ ನಿರ್ಮಾಣ ಆಗಿದೆ ಮತ್ತು ಅಧಿಕಾರಿಗಳು ಈ ರೀತಿಯಾಗಿ ಅವ್ರಿಗೆ ಕೆಲಸದ ಒತ್ತಡಗಳನ್ನು ಕೊಡ್ತಾ ಇದ್ದಾರೆ, ಅವ್ರನ್ನ ಮೊದಲಲ್ಲಿ ತೆಗೆದು ಹಾಕ್ರಿ ಕಡೆ ಪಕ್ಷ ಅಂತ ಹೇಳೋದು.
ಹಾಂ ಸರ್.
ಅವರಿಗೆ ನೀವು ಗಲ್ಲಿಗೇರಿಸಿರಿ ಅಂತ ನಾವು ಕೇಳಲಿಲ್ಲ.
ಹಾಂ ಸರ್.
ಆದರೂ ಮಾಡಿದ್ದೇನು ಗೊತ್ತಾ ಅಧಿಕಾರಿಗಳು, ಅವನಿಗೆ ಒಂದು ಮೂರು ದಿವಸ ಜಗಳೂರು, ಒಂದು ಮೂರು ದಿವಸ ಇಲ್ಲಿ ಮಾಡಿಬಿಟ್ರು. ಅದು ಆಯಿತು. ಅದಾಗಿ ಈಗ ಪರ್ಮನೆಂಟಾಗಿ ಇಲ್ಲೇ ಜೆಂಡಾ ಹೂಡಿದ್ದಾರೆ.
ಹಾಂ ಸರ್.
ಅದಾದ ಕೆಲವು ದಿವಸಗಳಲ್ಲಿ ಒಬ್ಬ ದಾವಣಗೆರೆ ತಾಲೂಕಿನ ಒಬ್ಬ ಹಿರಿಯ ಮಹಿಳಾ ಆರೋಗ್ಯ ಸಹಾಯಕಿಗೆ ಅವ್ರು ಯಾವುದೇ ತಪ್ಪು ಮಾಡಿದ್ರು ಕೂಡ ಒಬ್ಬ ಖಾಸಗಿ ನೌಕರರು ಬಂದು ನಮಗೆ ಇವರು ಅನುಚಿತವಾಗಿ ವರ್ತನೆ ಮಾಡಿದಾರೆ ನಮಗೆ ನಿಮ್ಮ ಟಿ ಎಚ್ ಒ ಕಚೇರಿಯಲ್ಲಿ ಅಂತ ಹೇಳ್ಕೊಂಡ್ಬಿಟ್ಟು ಸುಮ್ಮನೆ ಓರಲ್ಲಿ ಆಗಿ ಹೇಳೋದಕ್ಕೆ ಅವರು T H D H O ಅವರು ನೋಡು ಇಲ್ಲಿ ಬಂದು ಸ್ಟ್ರೈಕ್ ಮಾಡ್ತಾ ಇದ್ದಾರೆ, ನೀನು ಅವ್ರ ಜೊತೆಗೆ ಅನುಚಿತವಾಗಿ ನಡ್ಕೊಂಡಿದ್ದೀಯ ಅಂತೇಳಿ ಈಗ ಬಂದು ಬಹಿರಂಗವಾಗಿ ಕ್ಷಮೆ ಕೇಳಬೇಕು ಅಂತೇಳಿ ಆ ಆರೋಗ್ಯ ಸಹಾಯಕಿಯನ್ನು ಕರೆಸಿಬಿಟ್ಟು ಬಹಿರಂಗವಾಗಿ ಕ್ಷಮೆ ಕೇಳಿಸ್ತಾರೆ.
ಹಾಂ ಸರ್.
ಒಬ್ಬ ಆಶಾ ವರ್ಕರ್ಸ್ ಏನೋ ಅವ್ರ ಜೊತೆಗೆ ಅನುಚಿತವಾಗಿ ವರ್ತನೆ ಮಾಡಿದ್ರು ಅಂತ ಹೇಳ್ಕೊಂಡ್ಬಿಟ್ಟು ಸಣ್ಣ ಸಣ್ಣ ಘಟನೆಗಳು.
ಹಾಂ ಹಾಂ
ಆವಾಗ ಅವರಿಗೆ ಬಹಿರಂಗ ಕ್ಷಮೆ ಕೇಳಿ ಆಯಮ್ಮ ಮಾನಸಿಕ ಖಿನ್ನತೆಗೆ ಒಳಗಾದಳು. ಅದೆಲ್ಲ ಪತ್ರಿಕೆಗಳಲ್ಲಿ ಬಂತು, ಬಹಿರಂಗ ಕ್ಷಮೆ ಯಾಚಿಸಿದ ಹಿರಿಯ ಆರೋಗ್ಯ ಸಹಾಯಕಿ ಅಂತೇಳಿ.
ಹಾಂ ಸರ್. ಹಾಂ ಸರ್.
ಇದು ಮುಂದುವರೆದು ನಮ್ಮ ಜಿಲ್ಲಾ ಸಂಘದ ನಮ್ಮ ಖಜಾಂಚಿಯವರು ಶ್ರೀಮತಿ ಎನ್ ಪಿ ರೇಖಾ ಅವರನ್ನು ಗುರಿಯಾಗಿಟ್ಸ್ಕೊಂಡು ಒಂದೆರಡು ಸರಣಿ ಅಂತ ಹೇಳ್ತಾರಲ್ಲ, ಸೀರಿಯಲ್ ಆಗಿ, ಹಾಗೆ ಒಂಥರ ಸೀರಿಯಲ್ ಆಗಿ ಬಂದ್ಬಿಟ್ಟು ಅವ್ರಿಗೆ ಒಂದು ದಿವಸ ಇದ್ದಕ್ಕಿದ್ದಕ್ಕೆ ಫೋನ್ ಮಾಡ್ತಾರೆ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಏನಂತ ಫೋನ್ ಮಾಡ್ತಾರೆ ಗೊತ್ತಾ?
ಹಾಂ ಸರ್.
ನೀನು ನಾಳೆ ಮಧ್ಯಾಹ್ನ ವಿಚಾರಣೆ ಮಾಡಬೇಕು, ನಿಮಗೆ ಮಧ್ಯಾಹ್ನ ಮೂರು ಗಂಟೆಗೆ ಬಂದುಬಿಡಬೇಕು ನೀನು ಅನ್ಕೊಂಡ್ಬಿಟ್ಟು.
ಹಾಂ ಹಾಂ ಹಾಂ
ಈ ಯಾವುದೇ ದೇಶದಲ್ಲೂ ಪ್ರಾಯಶಃ ಈ ರೀತಿಯಾಗಿ ಇರಲಿಕ್ಕಿಲ್ಲ, ಅಥವಾ ಯಾವುದೇ ಇಲಾಖೆಯಲ್ಲಿ ಈ ರೀತಿಯಾಗಿ ಇರಲಿಕ್ಕಿಲ್ಲ. ಈ ಖಾಸಗಿ ನೌಕರರಲ್ಲ, ಬೇರೆ ನಮ್ಮ ಹೊಲಗಳಲ್ಲಿ ಮನೆಗಳಲ್ಲಿ ಕೂಲಿ ಮಾಡ್ಲಿಕ್ಕೆ ಬಂದವರು ಕೂಡ ನಾವು ಹೇಳಂಗಿಲ್ಲ, ನೀನು ನಾಳೆ ಮಧ್ಯಾಹ್ನ ಬಂದ್ಬಿಟ್ಟು ನೀನು ವಿಚಾರಣೆಗೆ ಬರಬೇಕು.
ಹೌದು ಹೌದು.
ಇದೇನು ಸರ್ಕಾರಿ ವ್ಯವಸ್ಥೆನಾ ಏನು? ಯಾವ ಕೆ ಸಿ ಎಸ್ ಆರ್ ನಿಯಮಾವಳಿ ನಾವು ಹೇಳ್ತೀವಲ್ಲ ನಮ್ಮ ಅಧಿಕಾರಿಗಳು ಅನ್ಕೊಂಡ್ಬಿಟ್ಟು.
ಹಾಂ
ಅವರು ನಾನು ಯಾಕೆ ಬರ್ಬೇಕು ಹೇಳಿ ಸರ್ ಅಂತ ಕೇಳಿದಾಗ ಅದು ಗೊತ್ತಿಲ್ಲ, ನಿನಗೆ ಎನ್ಕ್ವೈರಿ ಮಾಡಬೇಕು ಹಾಗಂತ ಹೇಳಿದ್ರು.
ಹಾಂ ಹಾಂ
ಅವ್ರು ನನಗೆ ಫೋನ್ ಮಾಡಿದರು. ಅಲ್ಲ, ಹಂಗೆ ಹೋಗ್ಬೇಕಾಗಿಲ್ಲ, ನಮಗೆ ಎನ್ಕ್ವೈರಿ ಮಾಡಬೇಕಾದ್ರೆ ಅದು ತನ್ನದೇ ಆಗಿರ್ತದೆ, ಪ್ರೊಸೀಜರ್ ಇರ್ತದೆ, ಕೆ ಸಿ ಎಸ್ ಆರ್ ನಿಯಮಾವಳಿ ಇರ್ತದೆ.
ಹಾಂ ಹೌದು ಹೌದು
ಒಂದು ವಾರ ಮುಖ್ಯ ಇದು ಕೊಡಬೇಕು, ಅಥವಾ ಇವ್ರು ನೋಟಿಸ್ ಕೊಡಬೇಕು.
ಹೌದು.
ನೋಟಿಸ್ ಕೊಟ್ಟ ಮೇಲೆ ಅವ್ರಿಗೆ ಏನು ಮಾಡಬೇಕು, ಅವ್ರದ್ದು ಸಮಜಾಯಿಷಿ ಕೇಳಬೇಕು ಒಂದೆರಡು ಸಲ, ಮೂರನೇ ಬಾರಿಗೆ ಎನ್ಕ್ವೈರಿ ಬರಬೇಕು. ಇಲ್ಲ, ಹಾಗಿಲ್ಲ, ಇಲ್ಲಿ ವ್ಯವಸ್ಥೆ ಈ ಇವ್ರದ್ದು ವ್ಯವಸ್ಥೆನೇ ಬೇರೆ ಇದೆ ನಮ್ಮ ಜಿಲ್ಲೆಯಲ್ಲಿ.
ಹಾಂ ಹಾಂ
ಅವ್ರು ನಾಳೆ ಬರ್ತೀವಿ ಬರಬೇಕು ಅನ್ನಂಗಿಲ್ಲ, ನಾವು ಬರಲ್ಲ ಅಂತ ಹೇಳಿದಾರೆ ಅವರು.
ಹಾಂ ಹಾಂ ಸರ್.
ಏ ಯಾಕೆ ಬರಲ್ಲ ನೀವು, ನನಗೆ ರೈಟಿಂಗ್ನಿಗೆ ಏನಾರ ಕೊಟ್ಟರೆ ಬರ್ತೀವಿ ನಾವು, ಅದು ಕರೆಕ್ಟಾಗಿ ಹೇಳಿದ್ದಾರೆ.
ಹೌದು ಹೌದು ಹೌದು.
ಹಾಗಂತ ಹೇಳ್ಕೊಂಬಿಟ್ಟು ಒಂದು ರೈಟಿಂಗನ್ನೇ ಕೊಟ್ಟಿದ್ದಾರೆ, ನಾಳೆ ಬಿಟ್ಟು ನಾಡ್ದು ಬಂದು ಬಿಡ್ತೀವಿ ಅಂತ ಹೇಳ್ಕೊಂಡು ಅವ್ರು ರೈಟಿಂಗನ್ನೇ ಕೊಟ್ಟರು.
ಹಾಂ
ನೀವು ಏನು ಮಾಡಬೇಕು, ನಮ್ಮ ಎನ್ಕ್ವೈರಿಗೆ ಬರ್ಬೇಕಂತ ಇಪ್ಪತ್ತ್ಮೂರನೇ ತಾರೀಕು ಫೆಬ್ರವರಿ ತಿಂಗಳು ಎನ್ಕ್ವೈರಿಗೆ ಬರಬೇಕು ಅಂತ ಹೇಳ್ಕೊಂಬಿಟ್ಟು ಅವರು ಇದು ಮಾಡಿಬಿಟ್ರು.
ಹಾಂ ಸರ್. ಹಾಂ ಸರ್.
ಇಪ್ಪತ್ತ್ಮೂರನೇ ತಾರೀಕು ಫೆಬ್ರವರಿ ತಿಂಗಳು ಮೂರು ಗಂಟೆಗೆ ಎನ್ಕ್ವೈರಿ ಫಿಕ್ಸ್ ಇತ್ತು.
ಹಾಂ ಸರ್.
ಆದರೆ ಇವರು ಎನ್ಕ್ವೈರಿಗೆ ಯಾವಾಗಲೂ ಒಬ್ಬರು ಆಫೀಸರ್ ನೇಮಕ ಮಾಡ್ತಾರೆ.
Yes sir.
ಇವರು ಇವ್ರು ಯಾರ ದಾಳಿ ಮಾಡ್ತಾರಲ್ಲ ಅದ್ರ ಮೇಲೆ ಇವರು ಅಲ್ಲಲ್ಲ ಇವರು ಇನ್ಕಮ್ ಟ್ಯಾಕ್ಸ್ ದಾಳಿ ಮಾಡ್ತಾರಲ್ಲ, ಆ ಟೈಪ್ ದಿಢೀರ್ನ ಅಂತ ಹೇಳ್ಕೊಂಬಿಟ್ಟು ಮೂರು ಜನ ಹೋಗಿ ದಾಳಿ ಮಾಡಿದ್ದಾರೆ.
ಓಕೆ,
ಹಾಂ ಸರ್. ಹಾಂ
ಒಬ್ಬ ಮಹಿಳೆಯನ್ನು ಎನ್ಕ್ವೈರಿ ಮಾಡಲಿಕ್ಕೆ ಮೂರು ಜನ ಹೋಗಿದ್ದಾರೆ.
ಹಾಂ ಸರ್.
ಯಾರು ಇವ್ರಿಗೆ ಅದಕ್ಕೆ ಹೊರ ಕೊಟ್ಟರು ನನಗೆ ಗೊತ್ತಿಲ್ಲ. ಮೂರು ಜನರಿಗೆ ಹೋಗಿ ಇದು ಮಾಡಿರೋದು ನಮ್ಗೆ ಗೊತ್ತಿಲ್ಲ ನಮಗೆ.
ಹಾಂ ಹಾಂ ಹಾಂ. ಮೂರು ಜನ ಯಾರ್ಯಾರು ಹೋಗಿದ್ರು ಸರ್?
ಆ ಒಂದು ಸೆಕೆಂಡ್ ಒಂದು ಸೆಕೆಂಡ್
ಮೂರು ಜನ
ಹಾಂ ಬರ್ರಿ ಹೊರಟು ಬರ್ರಿ ಬರ್ರಿ.
ಹಾಂ ಸರ್.
ಒಬ್ಬರು D M O district malaria officer, ಇನ್ನೊಬ್ಬರು ಡಿಸ್ಟಿಕ್ ಸರ್ವೆಲೆನ್ಸ್ ಆಫೀಸರು, ಇನ್ನೊಬ್ಬರು ತಾಲೂಕು ಆರೋಗ್ಯಾಧಿಕಾರಿಗಳು.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಅವರು ಮೂವರು ಹೋಗಿದ್ದಾರೆ.
ಹಾಂ ಸರ್.
ಮೂವರು ಹೋಗಿ ಈ ಅಪರಾಧಿಗಳು ನಿಂತ್ಕೊಂಡು ಇದು ಮಾಡ್ತಾರಲ್ಲ, ಎಲ್ಲ ಕಟಕಟೆಯಲ್ಲೋ ಆ ಟೈಪು ನಿಲ್ಲಿಸಿಬಿಟ್ಟು ಗಂಟೆಗಟ್ಟಲೆ ಎಮ್ಮನಿ ಎನ್ಕ್ವೈರಿ.
ಹಾಂ ಸರ್. ಹಾಂ ಸರ್.
ಆ ಎನ್ಕ್ವೈರಿ ಎಷ್ಟು ಅನುಚಿತವಾಗಿ ಮಾಡಿದಾರೆ ಅನ್ನೋದು ಪ್ರಾಯಶಃ ಆ ಮಹಿಳೆ ಬಾಯಿಂದ ಕೇಳಿದ್ರೆ ಸೂಕ್ತ.
ಹಾಂ ಸರ್.
ನಾನು ಅದು ಹೇಳಬಾರ್ದು.
ಹಾಂ ಸರ್.
ಅದು ಮಹಿಳೆಯರ ಮೇಲೆ ದೌರ್ಜನ್ಯ ಯಾವ ರೀತಿಯಾಗಿ ಕೆಟ್ಟ ಕೆಟ್ಟದಾಗಿ ಪೇಪರಲ್ಲಿ ಓದ್ತೀವಲ್ಲ, ಅದನ್ನು ಮೀರಿರ್ತಕ್ಕಂಥದ್ದು ಆ ರೀತಿಯಾಗಿ ಅವರು ಮಾಡಿರ್ತಕ್ಕಂಥದ್ದು.
ಹೌದು ಸರ್. ಹಾಂ ಹಾಂ
ಹಾಗೆ ಮಾಡಿ ಆ ಎಮ್ಮನಿಗೆ ಆ ಕ್ಷಣದಲ್ಲಿ ಮಾನಸಿಕವಾಗಿ ಒಂದು ಧೃತಿಗೆಟ್ಟಿದ್ದಾಳೆ, ಘಾಸಿಗೊಂಡಿದ್ದಾಳೆ.
ಹಾಂ ಸರ್.
ನೋಡು, ನೀನು ಕಲರ್ಫುಲ್ ಆಗಿದ್ರೆ ಸಾಲದು, ನೀನು ಕಲರ್ಫುಲ್ ಆಗಿದೆಯಲ್ಲ, ನೀನು ನಿನ್ನ ಮುಖಾನೇ ಹೇಳ್ತದೆ ನೀನು ಹೇಗಿದೆಯಾ ಅಂತ ಹೇಳ್ಕೊಂಬಿಟ್ಟು, ನೀನು ಏನು ಕೆಲಸ ಮಾಡ್ತೀಯ ಅಂತ ಹೇಳ್ತದೆ.
ಓ ಹಾಂ ಹಾಂ
ಇಂಥವು ಅನೇಕ
ಸರ್, ಅದ್ರ ಬಗ್ಗೆ ಮಾತಾಡೋ ಹಾಗಿಲ್ಲ ಅವರು.
ಮಾತಾಡೋ ಹಾಗಿಲ್ಲ. ಅದೇ ಮತ್ತೆ ನಾವು ಕೇಳ್ತಾ ಇರೋದು ಅದನ್ನೇ ಕೇಳ್ತಾ ಇರೋದು.
ಹಾಂ ಹಾಂ ಹೌದು, ಯಾರು ಕೊಟ್ಟರು?
ಇವರಿಗೆ ಈ ಹಕ್ಕುಗಳು ಯಾರು ಕೊಟ್ಟರು ನಮಗೆ ಗೊತ್ತಿಲ್ಲ ನಮಗೆ, ಹೌದಲ್ಲ?
ಹೌದು ಹೌದು.
ಮಹಿಳೆಯರ ಶೋಷಣೆ ನಡೀತದೆ, ಹಾಗೆ ನಡೀತದೆ ಒಂದ್ ಕಡೆ ಮಾತಾಡ್ತಿದ್ವಿ, ಮತ್ತೊಂದು ಕಡೆ ಈ ರೀತಿಯಾಗಿ ಹಾಗೆಲ್ಲ ಮಾಡಿಬಿಟ್ಟು ಅವರು ಆ ಎಮ್ಮನಿಗೆ ಸಿ ಬಿಕೇಮ್ ಫುಲ್ ಡಿಪ್ರೆಸ್ ಆಗಿಬಿಟ್ಟದ, ನರ್ವಸ್ ಆಗಿಬಿಟ್ಟಿದ್ದಾಳೆ.
ಹಾಂ ಸರ್. ಹಾಂ ಸರ್.
ನಾವಿನ್ನು ಬದುಕಿರಬಾರ್ದು ಅಂತ ಹೇಳ್ಕೊಂಬಿಟ್ಟು ಒಬ್ಬ ಹೆಣ್ಮಗಳು ಆತ್ಮಹತ್ಯೆ ಮಾಡಿಕೊಳ್ಳಬೇಕಾಗಿರ್ತಕ್ಕಂಥ ವಾತಾವರಣ ಯಾವ ರೀತಿಯಾಗಿರ್ತದೋ ಅದು ಅದರ ನೂರಷ್ಟು ವರ್ತನೆ ಮಾಡಿ ಆಕೆ ಆತ್ಮಹತ್ಯೆ ಮಾಡಿಕೊಳ್ಳೋಕ್ಕೆ ಅವರು ಒಂದು ಅರ್ಥದಲ್ಲಿ ಪ್ರಚೋದನೆ ಕೊಟ್ಟಿದ್ದಾರೆ.
ಪ್ರಚೋದನೆ. Yes sir.
Hundred percent ಪ್ರಚೋದನೆ ಕೊಟ್ಟಕ್ಕೆ ಅಲ್ಲೇ ಇರ್ತಕ್ಕಂಥ ನಲವತ್ತು ಸಿ ಬಿ ಎಂ ಗುಳಿಗಳನ್ನು ನುಂಗಿಬಿಟ್ಟಿದ್ದಾರೆ.
ಹಾಂ ಹಾಂ
ನುಂಗಿಬಿಟ್ಟಿದಾರಲ್ಲ, ಆಯ್ತಲ್ಲ. ಒಬ್ಬ ಅವರು ವಿಚಾರಣೆ ಬಂದಿರತಕ್ಕಂಥವ್ರು ವೈದ್ಯರು.
ಹಾಂ ಸರ್.
ಒಂದು ಮಿನಿಮಮ್ ಆಗಿ ಒಬ್ಬ ಡಾಕ್ಟರ್ಗೆ ವೈರಿಗಳಾಗಿರಲಿ ಆಗಿರಲಿ ಅವರ ಮೊದಲು ಬದುಕಿಸುವ ದಿಕ್ಕಿನಲ್ಲಿ ಪ್ರಯತ್ನ ಮಾಡಬೇಕು.
ಹೌದು ಸರ್.
ಆ ಕೆಲಸ ಮಾಡಲಿಲ್ಲ ಮಹಾನುಭಾವರು. ಅವರು ಯಾರು ಇವ್ರ ಬಗ್ಗೆ ಯಮನ ಮೇಲೆ ಕಂಪ್ಲೇಂಟ್ ಮಾಡಿದಾರ ಆ ಲೇಡಿನ ಕರ್ಕೊಂಡು ತಮ್ಮ ಜೀಪ್ನಲ್ಲಿ ಕರ್ಕೊಂಡು ದಾವಣಗೆರೆ ಬರ್ತಾರೆ. ಕೊನೆಗೆ ಇವರು ಒಂದು ನೂರ ಎಂಟು ವಾಹನದಲ್ಲಿ ಇವ್ರು ಬರ್ತಾರೆ. ಬಂದು ಆಸ್ಪತ್ರೆಗೆ ಅಡ್ಮಿಟ್ ಆಗ್ತಾರೆ. ಅಡ್ಮಿಟ್ ಆದಮೇಲೆ ಅವ್ರು ಟ್ರೀಟ್ಮೆಂಟ್ ಸಿಗ್ತದೆ, ಇದಾಗ್ತದೆ. ಮತ್ತು ಇದಾದಮೇಲೆ ಮೂರನೇ ದಿವಸವರೆಗೆ ಯಾರೂ ಬರೋದಿಲ್ಲ ಅಧಿಕಾರಿಗಳು.
ಹಾಂ ಸರ್.
ಮೂರನೇ ದಿವಸ ಬಂದುಬಿಟ್ಟು ಅವರು ಜಿಲ್ಲಾ ಆರೋಗ್ಯಾಧಿಕಾರಿಗಳು ಬಂದ್ಬಿಟ್ಟು ನಿನಗೆ ಏನೂ ಆಗಿಲ್ಲ, ಮೊದಲು ಬಿಟ್ಟು ಹೋಗಿಲ್ಲ ಅಂತ, ನೀನು ಮೊದಲು ಡಿಸ್ಚಾರ್ಜ್ ಮಾಡ್ಕೊಂಡು ಹೋಗಂತಾರೆ.
ಹಾಂ ಸರ್.
ಅದು ಇಂಥ ಅನೇಕ ತೊಂದರೆಗಳನ್ನು ಆಸ್ಪತ್ರೆಗಿದ್ದಾಗೂ ಕೊಟ್ಟಿದ್ದಾರೆ.
ಹಾಂ ಸರ್. ಹಾಂ
ಅವರು ಕೇಸ್ ಶೀಟನ್ನು ತೊಗೊಂಡು ಹೋಗ್ತಾರೆ ಒಂದು ದಿವಸ ಬೆಳಗ್ಗೆ ಬೆಳಗ್ಗೆನೆ. I M drip ಹಾಕಿ ಮಲಗಿಸಿದ್ದಾರೆ. ಒಬ್ಬ ಒಬ್ಬ ಡಾಕ್ಟರ್ ಬಂದ್ಬಿಟ್ಟು ಕೇಸ್ ಶೀಟ್ ತೊಗೊಂಡು ಹೋಗ್ತಾರೆ. ಇವೆಲ್ಲ ಯಾಕೆ ತೊಗೊಂಡು ಹೋದ್ರು, ಇವ್ರು ಏನು ತಪ್ಪು ಮಾಡ್ತಿದ್ದರೆ, ಹೌದಲ್ವಾ?
ಹಾಂ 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 ಹೌದು ಹೌದು.
ಹೀಗಾಗಿ ನಮಗೆ ಒಂದನೇದಲ್ಲ ಎರಡನೇದಲ್ಲ ಇದು ಮೂರನೇದಾಗ್ತಾ ಇದೆ.
Yes sir.
ಮಹಿಳೆಯರು ಹಳ್ಳಿಗಳಲ್ಲಿ ಕೆಲಸ ಮಾಡದೆ ಮೊದಲಿದು. ಆಯಮ್ಮ ಹದಿಮೂರು ವರ್ಷಗಳ ಕಾಲ ಅಲ್ಲಿ ಎಲ್ಲಿ ಅಣಜೆಯಲ್ಲಿ ಕೆಲಸ ಮಾಡಿದ್ದಾರೆ.
ಹಾಂ ಸರ್.
ಒಂದು ಸಿಂಗಲ್ ಕಂಪ್ಲೇಂಟ್ ಹದಿಮೂರು ವರ್ಷಗಳಲ್ಲಿ ಅಲ್ಲಿ ಪಬ್ಲಿಕ್ಸ್ಗಳಲ್ಲಿ ಇಲ್ಲ, ಮತ್ತೆ ಇಲಾಖೆಯಿಂದ ಕೂಡ ಇಲ್ಲ.
ಹಾಂ ಸರ್. ಹಾಂ ಸರ್. ಹಾಂ
ನಿನ್ನೆ ಮೊನ್ನೆ ಬಂದಿರತಕ್ಕಂಥ ಒಬ್ಬ ಸ್ಟಾಫ್ ನರ್ಸು ಅವರು ಆರು ತಿಂಗಳಿಂದ ಬಂದಿರತಕ್ಕಂಥವ್ರು, ಇವರು ಸರಿ ಇವ್ರ ಮೇಲೆ ಕಂಪ್ಲೇಂಟ್ ಮಾಡ್ತಾರೆ.
ಹಾಂ ಸರ್.
ಆ ಕಂಪ್ಲೇಂಟನ್ನು ಎನ್ಕ್ವೈರಿಗೆ ಹೋಗಿರ್ತಾರೆ.
ಹಾಂ ಸರ್.
ಇದು ದುರಂತ ಆಗಿರ್ತಕ್ಕಂಥದ್ದು. ಹಾಗಾಗಿ ನಮ್ಮ ಅದೃಷ್ಟಕ್ಕೆ ಆಯಮ್ಮ ಬದುಕು ಉಳಿದಿದ್ದಾರೆ.
ಹಾಂ ಸರ್.
ಬಟ್ ನಿನ್ನೆ ನೋಡಿದರೆ ಜಲಜಾಕ್ಷಿ, ಇವತ್ತು ನೋಡಿದರೆ ರೇಖಾ, ನಾಳೆ ಯಾರೋ ಗೊತ್ತಿಲ್ಲ.
ಹಾಂ ಸರ್.
ಆ ಸ್ಥಿತಿ ಜಿಲ್ಲೆಯಲ್ಲಿ ನಿರ್ಮಾಣ ಆಗಿದೆ.
ಹಾಂ ಸರ್.
ಅದನ್ನು ನಾವು ಖಂಡಿಸಿ ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೀವಿ, ಧರಣಿ ಸತ್ಯಾಗ್ರಹ ಮಾಡ್ತಾ ಇದ್ದೀವಿ.
ಹಾಂ ಸರ್.
ಇದು ಆ ರೇಖಾ ಅವ್ರಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಇನ್ನೊಂದು ಇಲಾಖೆ ನಾರ್ಮ್ಸ್ ಅಂತ ಮಾಡಿದೆ. ನಾರ್ಮ್ಸ್ ಪ್ರಕಾರ.
karnataka ರಾಜ್ಯ ಆರೋಗ್ಯ ಸಹಾಯಕರ ಹಿರಿಯ ಮತ್ತು ಕಿರಿಯ ಮಹಿಳಾ ಮತ್ತು ಪುರುಷ ಅದರ ಜಿಲ್ಲಾ ಸೆಕ್ರೆಟರಿ ಮತ್ತು karnataka ರಾಜ್ಯ ಸರ್ಕಾರಿ ನೌಕರ ಸಂಘದ ಜಿಲ್ಲಾ ಕಾರ್ಯದರ್ಶಿಯಾಗಿ ನಾನು ಕೆಲಸ ಮಾಡ್ತಾಯಿದ್ದೀನಿ ಸರ್. ನಾನು ಕಳೆದ ಈಗ ಏನು ಇವತ್ತಿನ ಒಂದು ಧರಣಿ ಸತ್ಯಾಗ್ರಹ ಧರಣಿ ಸತ್ಯಾಗ್ರಹದ ಮುಖ್ಯವಾದ ವಿಚಾರ ಏನಂದರೆ, ಕಳೆದ ದಿನಗಳಿಂದ ನಮ್ಮ ದಾವಣಗೆರೆ ಜಿಲ್ಲೆಯಲ್ಲಿ ಆರೋಗ್ಯ ಇಲಾಖೆಯಲ್ಲಿ ಮೇಲಧಿಕಾರಿಗಳು ಮತ್ತು ಗುತ್ತಿಗೆ ಆಧಾರದಲ್ಲಿ ಬಂದಿರತಕ್ಕಂಥ ಎನ್ ಆರ್ ಎಚ್ ಎಂ ಸಿಬ್ಬಂದಿಗಳ ಕಿರುಕುಳ ಭಾಳ ಆಗಿದೆ. ಈ ವಿಚಾರವಾಗಿ ಉದಾಹರಣೆಯಾಗಿ ಚನ್ನಗಿರಿ ತಾಲೂಕಿನ ಜಲಜಾಕ್ಷಿಯನ್ನ ಒಬ್ಬ ನಮ್ಮ ಕಿರಿಯ ಮಹಿಳೆ ಆರೋಗ್ಯ ಸಹಾಯಕಿ ಸುಸೈಡ್ ಅಟೆಂಪ್ಟ್ ಮಾಡ್ಕೊಂಡ್ರು. ಈ ವಿಚಾರವಾಗಿ ನಾವು ಮೇಲಧಿಕಾರಿಗಳ ಗಮನಕ್ಕೆ ತಂದರೆ ಯಾವುದೇ ನಮಗೆ ರೆಸ್ಪಾನ್ಸ್ ಇಲ್ಲ. ಅವರನ್ನು ಯಾರು ಆ ಒಂದು ಆ ಒಂದು ಸುಸೈಡ್ ಇದಕ್ಕೆ ಅಟೆಂಪ್ಟ್ ಕಾರಣರಾಗಿದ್ದರು ಅವರನ್ನು ಕೂಡಲೇ ನಾವು ಬೇರೆ ಕಡೆ ವರ್ಗಾವಣೆ ಮಾಡ್ರಿ ಅಂದರೆ ನೆಪ ಮಾತ್ರಕ್ಕೆ ಬೇರೆ ಕಡೆ ಹಾಕಿ ಮತ್ತು ಅಲ್ಲಿಗೆ ಇಟ್ಕೊಂಡ್ರು. ಅದಾದ ನಂತರ ಏನು ನಾವು ಕುಂದಿರ್ತಕ್ಕಂಥ ಕಚೇರಿ ಮುಂದ್ಗಡೆ ಈ ತಾಲೂಕು ಕಚೇರಿಯ ಒಳಗೆ ನಮ್ಮ ಎಲ್ ಎಚ್ ವಿ ಆಗಿರ್ತಕ್ಕಂಥ ಒಬ್ಬ ಪರ್ವೀನ್ ಸಿಸ್ಟರ್ ಮೇಲೆ ಅದೇ ಥರ ಒಂದು ಒಂದು ಘಟನೆ ನಡೀತು. ಈ ವಿಚಾರವಾಗಿ ಅವ್ರು ಏನು ತಪ್ಪು ಮಾಡಲಿಲ್ಲದ್ರು ಅವರನ್ನು ಡಿ ಸಿ ಕಚೇರಿ ಮುಂದೆ ಕರೆಸಿ ವಿನಾಕಾರಣ ಕ್ಷಮೆ ಯಾಚನೆ ಮಾಡಿ ಅವರು ಮಾನಸಿಕವಾಗಿ ಅವಮಾನ ಮಾಡಿದರು. ಇಂಥ ದುಡಿಯುವ ವರ್ಗಕ್ಕೆ ನಿರಂತರವಾಗಿ ಕಿರುಕುಳಗಳು ನಡೀತಾ ಇದ್ದಾವೆ. ಅದಾದ ನಂತರ ಕಳೆದ ಏನು ಹಿಂದಿನ ತಿಂಗಳು ಇಪ್ಪತ್ತ್ಮೂರನೇ ತಾರೀಕು ಪ್ರಾಥಮಿಕ ಆರೋಗ್ಯ ಕೇಂದ್ರ ಅಣಜಿ, ದಾವಣಗೆರೆ ತಾಲೂಕು, ಅಲ್ಲಿ ಕಿರಿಯ ಮಹಿಳೆ ಮಹಿಳಾ ಆರೋಗ್ಯ ಸಹಾಯಕಿ ಕೆಲಸ ಮಾಡ್ತಕ್ಕಂಥ ಎನ್ ಪಿ ರೇಖಾ ಅವ್ರ ಮೇಲೆ ಇದೇ ಥರನಾದ ಒಂದು ಮೇಲಧಿಕಾರಿಗಳ ದೌರ್ಜನ್ಯ ಮತ್ತು ಕಿರುಕುಳ ನಡೀತು. ಅಲ್ಲಿ ಮಾನಸಿಕವಾಗಿ ಅವ್ರನ್ನ ಹಲ್ಲೆಗೊಳಿಸಿದರು ಮತ್ತು ಅಲ್ಲೇ ಇದ್ದಂಥ ಅಧಿಕಾರಿಗಳು ಯಾವುದೇ ರಕ್ಷಣೆಯನ್ನ ಮಾಡ್ದಂಗೆ ಅವರನ್ನು ಅವರು ಅಲ್ಲೇ ಅಸ್ವಸ್ಥರಾಗಿ ಕೆಳಗೆ ಬಿದ್ದರೂ ಸಮೇತ ಅವ್ರನ್ನ ಉಪಚರಿಸ್ದಂಗೆ ಒಂದು ಅಮ ಅವಮಾನತೆಯ ಧೋರಣೆಯಿಂದ ಮಾನವೀಯತೆ ತೋರಿದಂಥ ಅಧಿಕಾರಿಗಳು ಅವರು ಹೆಂಗಂದ್ರೆ ಕಟುಕ ಸ್ವಭಾವ, ಕಟುಕರು ಅಂತ ಹೇಳ್ತಾರಲ್ಲ, ಅಂಥ ಒಂದು ಸ್ವಭಾವ ಇರ್ತಕ್ಕಂಥ ಅಧಿಕಾರಿಗಳು ಅವರ ಒಂದು ವೆಹಿಕಲಲ್ಲಿ ಅವರ ಒಂದು ದರ್ಪ ದೌರ್ಜನ್ಯದಿಂದ ಬಂದ್ರೆ ವಿನ ನಮ್ಮ ದುಡಿಯುವ ಒಬ್ಬ ಮಹಿಳೆಗೆ ಅನ್ಯಾಯ ಆಗಿತ್ತು. ಆಯಮ್ಮ ಇವತ್ತು ಸಮುದಾಯಕ್ಕೆ ಆರೋಗ್ಯ ಕೊಡ್ತಾ ಇದ್ದಾರೆ. ಅವರು ಇವತ್ತು ಅಲ್ಲಿ ಏನು ಅವರ ಒಂದು ಒತ್ತಡ ಮತ್ತು ಅವರ ಒಂದು ಕಿರುಕುಳದಿಂದ ಏನು ಇವತ್ತು ಅವರು ಜೀವನ್ಮರಣ ಹೋರಾಟ ಹೋರಾಟ ಮಾಡ್ತಿದ್ರೆ ಅವ್ರಿಗೆ ಯಾರು ರಕ್ಷಣೆಗೆ ಬಯಸಲಿಲ್ಲ. ಹಂಗಾಗಿರೋದ್ರಿಂದ ನಾವು ಆ ವಿಚಾರವಾಗಿ ನಮಗೆ ಗೊತ್ತಾದ ಮೇಲೆ ಒನ್ not eight ಮುಖಾಂತರ ಅವ್ರನ್ನ ಆಸ್ಪತ್ರೆಗೆ ಕರ್ಕೊಂಬಂದು ಅಡ್ಮಿಟ್ ಮಾಡಿದ್ವಿ. ಅವರು ಈಗ ಚಿಕಿತ್ಸೆ ತಗೊಂಡು ಅವರು ನಮ್ಮ ಮುಂದೆ ಈಗ ಆಲ್ರೆಡಿ ಕುಂತಿದ್ದಾರೆ, ಅವರು ಬಂದಿದ್ದಾರೆ ಈ ಒಂದು ಇದರಲ್ಲಿ.
ಸರ್ ಬರ್ರಿ ಸರ್, ಬರ್ರಿ ಪ್ಲೀಸ್. ಚೇರ್ ಕೊಡು, ಬರ್ರಿ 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 ಬರ್ರಿ.